Hi friends, Shantha star ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ರೆಸಿಪಿ ಬಂದು ನುಗ್ಗೆಕಾಯಿ ಸಾಂಬಾರು. ಈಗ ಏಪ್ರಿಲ್, ಮಾರ್ಚ್ ಏಪ್ರಿಲಲ್ಲಿ ಒಳ್ಳೆ ನುಗ್ಗೆಕಾಯಿ ಸಿಗುತ್ತೆ. ಈಗ ನಾವು ಈ ಸೀಸನಲ್ಲಿ ನುಗ್ಗೆಕಾಯಿ ತಿಂದರೆ ತುಂಬಾ ಒಳ್ಳೆಯದು. ಈಗ ಈ ರೆಸಿಪಿ ನೋಡೋಣ ಬನ್ನಿ. ನೋಡಿ, ಒಂದು ಪಾತ್ರೆಯಲ್ಲಿ ಒಂದು 3 ಚೆಂಬು ನೀರಷ್ಟು ನೀರನ್ನು ತೆಗೆದುಕೊಂಡಿದ್ದೀನಿ. ಸ್ಟವ್ ಹಚ್ಚಿದ್ದೀನಿ. ಸ್ವಲ್ಪ ನೀರು ಬಿಸಿ ಆಗಲಿ. ನೋಡಿ, ಕಡಲೆಕಾಳನ್ನು ಒಂದು ಹಿಡಿಯಷ್ಟು ನೆನೆಸಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು ತೊಗರಿಬೇಳೆ ಒಂದು 2 ಹಿಡಿಯಷ್ಟು ಹಾಕ್ತಾಯಿದ್ದೀನಿ, ಕ್ಲೀನ್ ಮಾಡಿ ತೊಳೆದು. ಈಗ ಇವೆರಡು ಚೆನ್ನಾಗಿ ಬೇಯಬೇಕು. ಅದರ ಜೊತೆಗೆ 3 ಟೊಮೆಟೊನ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಇವು ಕೂಡ ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ಈ ನುಗ್ಗೆಕಾಯಿ, ತೊಗರಿಬೇಳೆ, ಕಡಲೆಬೇಳೆ ಈ ಮೂರನ್ನು ಚೆನ್ನಾಗಿ ನೆನೆಯಲಿ. ಅಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಅಂದರೆ ಒಂದು ಗೋಳಿ ಗಾತ್ರ ಹುಣಸೆ ಅಷ್ಟು ಹುಣಸೆಹಣ್ಣನ್ನು ನೆನೆಸಿದ್ದೀನಿ. ಈಗ ನೋಡಿ, ನುಗ್ಗೆಕಾಯಿನ ಆ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ, ನೀಟಾಗಿ ತೊಳೆದು. ಈಗ ನೋಡಿ, 2 ಆಲೂಗಡ್ಡೆನ ಸಿಪ್ಪೆ ತೆಗೆದು ಅದನ್ನು ಕೂಡ ಕಟ್ ಮಾಡಿಕೊಂಡು ಇಟ್ಕೊಳ್ತೀನಿ. ಅವೆರಡು ಕಾಂಬಿನೇಷನ್ ಫ್ರೆಂಡ್ಸ್, ನುಗ್ಗೆಕಾಯಿ ಜೊತೆ ಆಲೂಗಡ್ಡೆ ಸೇರಿಸಿದರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಅವು ಒಂದು ಕಡೆ ಇಡೋಣ. ಈಗ ಸಣ್ಣದಾದಂಥ ಈರುಳ್ಳಿನ ನಾನು ಸುಳಿದಿಟ್ಕೊಳ್ತಾ ಇದ್ದೀನಿ. ನೋಡಿ, ಅಷ್ಟಾಗಿದೆ. ಈಗ ಒಂದು ಈರುಳ್ಳಿನ, ದಪ್ಪದಾದಂತಹ ಈರುಳ್ಳಿನ ನಾನು ಸುಟ್ಕೊಳ್ತಾ ಇದ್ದೀನಿ ಮಸಾಲೆ ರುಬ್ಬಕ್ಕೆ. ಚೆನ್ನಾಗಿ ಬೇಯಬೇಕು ಕಾಳು ಬೇಳೆ ಎರಡೂ. ನೋಡಿ, ಕಾಳು ಬೇಳೆ ಚೆನ್ನಾಗಿ ಬೆಂದಿದೆ. ಇನ್ನೂ ಒಂದು ಸ್ವಲ್ಪ ಬೇಯಲಿ ಅಂತ ಇದ್ದೀನಿ. ಈ ಅಷ್ಟರಲ್ಲಿ ನಾವು ಮಸಾಲೆ ತಯಾರು ಮಾಡ್ಕೊಳ್ಳೋಣ. ನೋಡಿ, ಒಣಕೊಬ್ಬರಿ ಒಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ. ಮತ್ತು 9 ಒಣಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಮತ್ತು ಎರಡೇ ಎರಡು ಲವಂಗ, ಸ್ವಲ್ಪ ಚಕ್ಕೆನ ಹಾಕ್ತಾಯಿದ್ದೀನಿ. ಲವಂಗ ಜಾಸ್ತಿ ಹಾಕ್ಬಾರ್ದು, ಖಾರ ಖಾರ ಅನಿಸುತ್ತೆ ಬಾಯಿ. ಈಗ ಅದನ್ನು ತರತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಅದರ ಜೊತೆಗೆ ನೋಡಿ, ಒಂದು ಬೆಳ್ಳುಳ್ಳಿ, 1/4 ಸ್ಪೂನಷ್ಟು ಅರಿಶಿನ, ಒಂದು 3 ಸ್ಪೂನಷ್ಟು ಮಸಾಲೆ ಪುಡಿ, ಅಂದರೆ ಮಿಕ್ಸ್ ಮಸಾಲೆ ಪುಡಿ, ಖಾರದ ಪುಡಿ ಮಿಕ್ಸ್ ಇಲ್ಲ ಅದರಲ್ಲಿ. ಈಗ ನೀರನ್ನು ಸೇರಿಸಿ ಮಿಕ್ಸ್ ಮಸಾಲೆನ ರುಬ್ಕೊಂಬಿಡೋಣ. ಲಾಸ್ಟ್ನಲ್ಲಿ ನೋಡಿ, ಈರುಳ್ಳಿ, ಸುಟ್ಟ ಈರುಳ್ಳಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಆ ರೀತಿ ಪೇಸ್ಟ್ ಆಗಬೇಕು.
ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ. ಕಡಲೆಕಾಳು ಮತ್ತು ಬೇಳೆ ಎರಡು ಚೆನ್ನಾಗಿ ಬೆಂದುಬಿಟ್ಟಿದೆ. ಈಗ ನಾವು ತರಕಾರಿನೇ ಸೇರಿಸೋಣ. ನುಗ್ಗೆಕಾಯಿ ಮತ್ತು ಆಲೂಗಡ್ಡೆ ಎರಡನ್ನು ಸೇರಿಸೋಣ. 5 ನಿಮಿಷ ಬೆಂದರೆ ಸಾಕು ಫ್ರೆಂಡ್ಸ್, ತುಂಬ ಹೊತ್ತು ಬೇಯಬಾರ್ದು ನುಗ್ಗೆಕಾಯಿ. ಯಾಕಂದರೆ ಮತ್ತೆ ಸೀದೋದಂಗೆ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ ನುಗ್ಗೆಕಾಯಿ ಜಾಸ್ತಿ ಬೆಂದರೆ. ಈಗ ಹುಣಸೆ ರಸನ ಮತ್ತೆ ನಾನು ಕಿವುಚ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ನುಗ್ಗೆಕಾಯಿ ಬೆಂದಿದೆ. 5 ನಿಮಿಷ ಆಯಿತು ಅಷ್ಟೇ ನಾನು ಹಾಕಿ. ಆಲೂಗಡ್ಡೆ ನುಗ್ಗೆಕಾಯಿ ಎರಡೂ ಬೆಂದಿದೆ. ಈಗ ನಾವು ಮಿಕ್ಸ್ ಮಾಡ್ಕೊಂಡಂಥ ಮಸಾಲೆನ ನಾವು ಅದಕ್ಕೆ ಸೇರಿಸೋಣ. ಹುಣಸೆ ರಸ ಕೂಡ ಅದರಲ್ಲೇ ಸೇರಿಸಿದ್ದೀನಿ. ನಮಗೆ ಗಟ್ಟಿಯಾಗಿ ಬೇಕು ಅಂದರೆ ನೀರನ್ನು ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಸ್ವಲ್ಪ ತೆಳ್ಳಗಿರಲಿ ಅನ್ನಕ್ಕೂ ಎಲ್ಲ ಅಂತಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೋಬೋದು. ನೋಡಿ, ಅಷ್ಟು ಗಟ್ಟಿ ಇದ್ದರೆ ಸಾಕು. ತುಂಬಾ ಅದು ಬೇಯೋಷ್ಟರಲ್ಲಿ ಸ್ವಲ್ಪ ಗಟ್ಟಿನೇ ಬರುತ್ತೆ ಸಾಂಬಾರು. ಈಗ ನಾವು ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಸಾಂಬಾರನ್ನು ಚೆನ್ನಾಗಿ ಕಲಸಿ ಚೆನ್ನಾಗಿ ಕುದೀಲಿಕ್ಕೆ ಬಿಡೋಣ. ಸಾಂಬಾರು ಒಳ್ಳೆ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರು ಆಗುವಷ್ಟರಲ್ಲಿ ನುಗ್ಗೆಕಾಯಿ ಏನಾಗುತ್ತೆ ಅಂತಂದರೆ ಎಲ್ಲ ಮಸಾಲೆ ಮೇಲೆ ತೇಳ್ಕೊಂಬಿಡತ್ತೆ. ನಾನು ಮಿಕ್ಸ್ ಮಸಾಲೆ ಪುಡಿಗೆ ಖಾರದ ಪುಡಿ ಮಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್, ಅದಕ್ಕೆ ಮೆಣಸಿನ್ಕಾಯಿ ಹುರಿದಿತ್ತು. ಈಗ ನಾವು ಒಂದು ಬಾಣಲಿಗೆ 3 ಸ್ಪೂನಷ್ಟು ಆಯಿಲನ್ನು ಹಾಕೋಣ, ದಪ್ಪದಾದಂಥ ಸ್ಪೂನಲ್ಲಿ. ಅದಕ್ಕೆ ಸ್ವಲ್ಪ ಸಾಸಿವೆನ ಸೇರಿಸೋಣ. ನೋಡಿ, ಆ ರೀತಿ ಆಗಿರುತ್ತೆ ಸಾಂಬಾರು. ತೇಳ್ಕೊಂಬಿಡುತ್ತೆ ಮೇಲೆ ನುಗ್ಗೆಕಾಯಿ ಸಾಂಬಾರು ಆಗೋಷ್ಟರಲ್ಲಿ. ಈಗ ಸಣ್ಣದಾದಂಥ ಈರುಳ್ಳಿನ ಹಾಕೋಣ. ಈ ಸಣ್ಣದಾದಂಥ ಈರುಳ್ಳಿ ಜೊತೆಗೆ ಕರಿಬೇವಿನ ಸೊಪ್ಪನ್ನು ಸ್ವಲ್ಪ ಸೇರಿಸೋಣ. ಒಂಚೂರೇ ಚೂರು ಉಪ್ಪು ಕೂಡ ಸೇರಿಸಿದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾಕಂದರೆ ಉಪ್ಪು ಸೇರಿಸಿದರೆ ಒಗ್ಗರಣೆಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ.
ನೋಡಿ, ಚೆನ್ನಾಗಿ ಫ್ರೈ ಆಗಿದೆಯಲ್ಲ, ಆ ರೀತಿ ಫ್ರೈ ಆಗಬೇಕು. ಈಗ ನಾವು ಸಾಂಬಾರನ್ನು ಸೇರಿಸೋಣ ಬಾಣಲಿಗೆ ಒಗ್ಗರಣೆ ಜೊತೆಗೆ. ನೋಡಿ, ಎಷ್ಟು ಚೆನ್ನಾಗಿದೆಯಲ್ಲ ಸಾಂಬಾರು. ಈಗ ಒಂದು 5 ನಿಮಿಷ ಕುದಿಲಿಕ್ಕೆ ಬಿಡೋಣ ಸಾಂಬಾರು. 5 ನಿಮಿಷ ಕುದಿಲಿಕ್ಕೆ ಬಿಟ್ಟರೆ ಈರುಳ್ಳಿ ಕೂಡ ಚೆನ್ನಾಗಿ ಬೇಯುತ್ತೆ, ತುಂಬಾ ಟೇಸ್ಟಾಗಿರುತ್ತೆ ಈರುಳ್ಳಿ ಜೊತೆ 5 ನಿಮಿಷ ಕುದ್ದರೆ. ಈ ಸಾಂಬಾರನ್ನು, ನುಗ್ಗೆಕಾಯಿ ಸಾಂಬಾರನ್ನು ಬೇಸಿಗೆನಲ್ಲಿ ತಿಂದರೆ ಹೊಟ್ಟೆ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಯಾರಿಗೆ ಬಾತ್ರೂಮ್ ಕಟ್ಕೊಂಡಿರುತ್ತೋ ಅಂಥವ್ರಿಗೆ ಹೊಟ್ಟೆ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಕೆಲವ್ರಿಗೆ ಮೋಷನ್ ಪ್ರಾಬ್ಲಮ್ ಇರುತ್ತಲ್ವ, ಅಂಥವ್ರಿಗೆ ತುಂಬಾ ಒಳ್ಳೆಯದು. ನೋಡಿ, ಆಯಿತು ಸಾಂಬಾರು. ಈ ಸಾಂಬಾರನ್ನು ಒಂದು ಸಲ ಟ್ರೈ ಮಾಡಿ, ಒಂದು ಸಲ ಈ ಮಸಾಲೆ ಅರಿದು ಮಿಕ್ಸಿನಲ್ಲಿ ಈ ಸಾಂಬಾರನ್ನು ಮಾಡಿದರೆ, ನಾನು ಯಾವ ರೀತಿ ಮಸಾಲೆ ತೋರಿಸಿದ್ದೀನೋ ಅದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿರುವಂಥ ಮಿಕ್ಸ್ ಮಸಾಲೆ ಪುಡಿ ಕೂಡ ಉಪಯೋಗಿಸ್ಕೋಬೋದು. ಆದರೆ ನಾನು ಯಾವ ರೀತಿ ಮಸಾಲೆ ಮಿಕ್ಸನ್ನು ಮಾಡಿದ್ನೋ ಅದೇ ರೀತಿಯೇ ಮಾಡ್ಕೊಳ್ಳಿ. ಈಗ ಸಾಂಬಾರನ್ನು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ರುಚಿಯಾಗಿರುತ್ತೆ. ಘಮಘಮಿಸ್ತಾ ಇದೆ ಫ್ರೆಂಡ್ಸ್, ಮನೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾದ ಸಾಂಬಾರು. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ಇನ್ನು ಮತ್ತಷ್ಟು ಮತ್ತಷ್ಟು ವೀಡಿಯೋಗಳನ್ನು ಶೇರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಇದೇ ರೀತಿ ನೋಡ್ತಾಯಿರಿ. ನೀವು ಕೂಡ ನಾವು ಮಾಡಿದಂಥ ಅಡುಗೆಗಳನ್ನು ಮಾಡಿ ತುಂಬ ರುಚಿ ರುಚಿಯಾದ ಅಡುಗೆಗಳನ್ನು ಸವಿರಿ ಫ್ರೆಂಡ್ಸ್. ನಾನು ಮಾಡುವಂತಹ ಅಡುಗೆಗಳು ಎಲ್ಲ ಮನೆಯಲ್ಲಿ ಎಲ್ಲರೂ ಮಾಡುವಂಥ ಅಡುಗೆಗಳೇ, ತುಂಬಾ ಟೇಸ್ಟಾಗಿರುತ್ತೆ. ಆದರೆ ನಾನು ಮಾಡುವ ರೀತಿ ಮಾಡಿ ನೋಡಿ.